ಇಲಕಲ್ ಯೋಗ ಕುಟುಂಬದ ವತಿಯಿಂದ ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಅಂಗವಾಗಿ ಶನಿವಾರದಂದು ನಾಮಫಲಕ ಉದ್ಘಾಟಿಸಿ ಸಸಿಗಳನ್ನು ನೆಡಲಾಯಿತು.
ಹಾಯ್ ಬ್ರೋ, ನೀವು ಆಯುರ್ವೇದಿಕ್ ಸ್ಟೂಡೆಂಟ್ಸ್ ಇಂಟರ್ನ್ಯಾಷನಲ್ ಯೋಗ ಡೇ ಪ್ರಯುಕ್ತ ಸ್ಪೆಷಲ್ ಆಗಿ ಏನು ಮಾಡಿಲ್ವಾ?
ಯಾಕೆ ಮಾಡಿಲ್ಲ ಬ್ರೋ, ಇಲ್ಲಿ ಮಾಡಿದೀವಿ ಕೇಳಿ.
ಯೋಗ ಕುಟುಂಬದ ಅಧ್ಯಕ್ಷ ಅರ್ಬನ್ ಬ್ಯಾಂಕ್ ಪ್ರಧಾನ ವ್ಯವಸ್ಥಾಪಕ ಚಂದ್ರಶೇಖರ್ ಸಜ್ಜನ್, ಯೋಗ ಗುರು ಸಂಗಮೇಶ್ ಬಂಡರಗಲ್ ನೇತೃತ್ವದಲ್ಲಿ ಜಯಂತಿ ಕಾರ್ಯಕ್ರಮವನ್ನು ಸದಾಕಾಲವೂ ನೆನಪಿನಲ್ಲಿ ಉಳಿಯುವ ಹಾಗೆ ಮಾಡಿ ಸಂತಸ ಪಟ್ಟರು.
ನನ್ನ ಜೀವ ನನ್ನ ಯೋಗ, ನನ್ನ ಜೀವ ನನ್ನ ಯೋಗ, ಯೋಗದಿಂದ ಮಾಯರೋಗ. ನನ್ನ ಜೀವ ನನ್ನ ಯೋಗ, ಯೋಗದಿಂದ ಮಾಯರೋಗ. ದಿನ ಯೋಗ ನೀ ಮಾಡಿದಾಗ ಉಲ್ಲಾಸ ನಿನ್ನ ಮೈ ಮನಸಾಗ.
ದಿನನಿತ್ಯದ ಯೋಗವನ್ನು ಮುಗಿಸಿದ ನಂತರ ಸರಳ ಸಮಾರಂಭದಲ್ಲಿ ಕುಟುಂಬದ ಸದಸ್ಯರಾದ ರವಿನಾರಾಯಣ್ ರಾಯಬಾಗಿ, ಚಂದ್ರು ಅಪ್ಪಾಜಿ, ರವಿ ಬಸವ, ಶ್ಯಾಮಸುಂದರ ಕರವಾ, ರಾಘವೇಂದ್ರ ರಾಜೊಳ್ಳಿ, ಪರಶುರಾಮ್ ರಾಜೊಳ್ಳಿ, ಮಹಾಂತೇಶ್ ಸಜ್ಜನ್, ಅರವಿಂದ ಸಜ್ಜನ್, ಈರಪ್ಪ ಚುಂಚಾ, ಮಹಾಂತೇಶ್ ಮಿಣಜಗಿ, ಮಲ್ಲನಗೌಡ ಗೌಡರ್, ಸುಗ್ರೇಶ್ ನಾಗಲೂಟಿ, ಹೇಮಾ ನಾಗಲೋಟಿ ಮತ್ತಿತರರು ಉಪಸ್ಥಿತರಿದ್ದರು.
ದಿನ ಯೋಗ ನೀ ಮಾಡಿದಾಗ ಉಲ್ಲಾಸ ನಿನ್ನ ಮೈ ಮನಸಾಗ. ಏನ ಮಾಡತಿ ನೋಡೀಗ ನೋಡೀಗ ನೋಡೀಗ, ದಿನ ಮಾಡು ನೀ ಯೋಗ ನೀ ಯೋಗ ನೀ ಯೋಗ. ನನ್ನ ಜೀವ ನನ್ನ ಯೋಗ, ಯೋಗದಿಂದ ಮಾಯರೋಗ. ನನ್ನ ಜೀವ ನನ್ನ ಯೋಗ, ಯೋಗದಿಂದ ಮಾಯರೋಗ. ಕಾಲದಾಗ ಪ್ರಾಣಾಯಾಮ ಮಾಡಿದಾಗ ಸರ್ವ ರೋಗದಿಂದ ಮುಕ್ತಿ ಪಡೆಯುವೆ ನೀನಾಗ. ಬ್ರಾಹ್ಮಿ ಮುಹೂರ್ತ ಕಾಲದಾಗ ಪ್ರಾಣಾಯಾಮ ಮಾಡಿದಾಗ ಸರ್ವ ರೋಗದಿಂದ ಮುಕ್ತಿ ಪಡೆಯುವೆ ನೀನಾಗ. ಶ್ರದ್ಧೆಯಿಂದ ಯೋಗ ಮಾಡಿದಾಗ ಸ್ವಸ್ಥ ಪುರುಷನು ನೀನಾಗ. ಶ್ರದ್ಧೆಯಿಂದ ಯೋಗ ಮಾಡಿದಾಗ ಸ್ವಸ್ಥ ಪುರುಷನು ನೀನಾಗ. ಏನ ಮಾಡತಿ ನೋಡೀಗ ನೋಡೀಗ ನೋಡೀಗ, ದಿನ ಮಾಡು ನೀ ಯೋಗ ನೀ ಯೋಗ ನೀ ಯೋಗ. ನನ್ನ ಜೀವ ನನ್ನ ಯೋಗ, ಯೋಗದಿಂದ ಮಾಯರೋಗ. ನನ್ನ ಜೀವ ನನ್ನ ಯೋಗ, ಯೋಗದಿಂದ ಮಾಯರೋಗ.